ಅಂತೇಳಿ ಆಗ್ರಹ ಮಾಡ್ತೇನೆ. ನಿಮ್ಮ ನಿಮ್ಮ ಸಚಿವರನ್ನ, ಕೃಷಿ ಸಚಿವರನ್ನ, ಕಂದಾಯ ಸಚಿವರನ್ನ, ಉಸ್ತುವಾರಿ ಸಚಿವರನ್ನ ದಯವಿಟ್ಟು ಒಂದು ತಿಂಗಳು ಬೆಂಗಳೂರಿಗೆ ಬರಬೇಡ ಅಂತ ಹೇಳಿ ದಯವಿಟ್ಟು ಇಲ್ಲಿದ್ದು ಆ ಸಮಸ್ಯೆಗೆ ಪರಿಹಾರನ ಕೊಡುವಂಥ ಕೆಲಸ ಮಾಡಲಿ. ಪಾಪ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಪಾಪ ಅಸಹಾಯಕರಾಗಿ ಮಾತನಾಡಿದ್ರು ಒಂದು ತಿಂಗಳ ಹಿಂದೆ. ಪಾಪ ರೈತರು ಹೋಗಿ, ಸ್ವಾಮಿ ನಮ್ಮ ಬೆಳೆ ಸಂಪೂರ್ಣ ನಾಶ ಆಗಿದೆ, ತೊಗರಿ ಹಾಳಾಗಿದೆ, ಪರಿಹಾರ ಕೊಡಿಸಿ ಅಂತೇಳಿ ಪಾಪ ನಾಲ್ಕು ಎಕರೆ ಇರ್ತಕ್ಕಂಥ ರೈತ ಹೋಗಿ ಕೇಳಿದ್ರೆ ಪಾಪ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಸಹಾಯಕತೆ ನೋಡಿ, ನಂದೇ ನಲ್ವತ್ತು ಎಕರೆ ಇದೆ, ನಂದೇ ಬೆಳೆ ಸಂಪೂರ್ಣ ನಾಶ ಆಗಿದೆ, ಪರಿಹಾರ ಬಂದಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳು ವಿನಂತಿ ಮಾಡ್ತೇನೆ, ಫಸ್ಟು ಮಲ್ಲಿಕಾರ್ಜುನ್ ಖರ್ಗೆ ಕುಟುಂಬಕ್ಕೆ ಪರಿಹಾರ ಕೊಡಿ, ಆದ್ರೆ ಜೊತೆಗೆ ರೈತರಿಗೂ ಕೂಡ ತತ್ಕ್ಷಣ ಸ್ಪಂದನೆ ಮಾಡುವಂಥ ಕೆಲಸ ಒಂದು ಜವಾಬ್ದಾರ ಜವಾಬ್ದಾರಿಯುತ ರಾಜ್ಯ ಸರ್ಕಾರ ಮಾಡಬೇಕಾಗ್ತದೆ. ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ತಮ್ಮ ಹೊಣೆಗಾರಿಕೆಯನ್ನ ನುಣುಚಿಕೊಳ್ಳುವಂಥ ಕೆಲಸ ಮಾಡಬಾರ್ದು. ಮತ್ತು ಅತಿವೃಷ್ಟಿ ಅಥವಾ ಬರ ಇದೇನು ಮೊದಲ ಬಾರಿ ಅಲ್ಲ. ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಎರಡ್ ಸಾವಿರದ ಒಂಬತ್ತರಲ್ಲಿ ಒಂಬತ್ತು ಹತ್ತರಲ್ಲಿ ಒಂಬತ್ತರಲ್ಲಿ ಅತಿವೃಷ್ಟಿ ಕಲಬುರಗಿ ಇರ್ಬೋದು, ರಾಯಚೂರು ಇರ್ಬೋದು, ಯಾದಗಿರಿ, ಕೊಪ್ಪಳ, ಬಳ್ಳಾರಿ, ಬೆಳಗಾವಿ ಎಲ್ಲ ಕಡೆ ರೈತರು ಬೆಳೆ ಸಂಪೂರ್ಣ ನಾಶನೂ ಆಗಿತ್ತು. ಬಡವರು ಮನೆ ಕೂಡ ಕಳೆದುಕೊಂಡು ಬೀದಿಗೆ ಬಂದಿದ್ರು. ಏನ್ ಮಾಡಿದ್ರು ಅಂದಿನ ಬಿಜೆಪಿ ಸರ್ಕಾರ? ಯಡಿಯೂರಪ್ಪರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಒಣಭೂಮಿ, ಡ್ರೈಲ್ಯಾಂಡ್ ಇದ್ದ ಕಡೆ ಏನು ರೈತರು ಒಣಭೂಮಿಯಲ್ಲಿ ಬೆಳೆಯನ್ನ ಕಳ್ಕೊಂಡಿದ್ರು, ನಾಶ ಆಗಿತ್ತು ಅತಿವೃಷ್ಟಿಯಿಂದ. N D R F norms ಪ್ರಕಾರ ಒಂದು ಹೆಕ್ಟೇರಿಗೆ ಆರು ಸಾವಿರದ ಎಂಟುನೂರು ರೂಪಾಯಿ ಇತ್ತು. N D R F norms ಪ್ರಕಾರ ಆರು ಸಾವಿರದ ಎಂಟುನೂರು ರೂಪಾಯಿ ಒಂದು ಹೆಕ್ಟೇರಿಗೆ ಇದ್ರೆ, ಅಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಹತ್ತು ಸಾವಿರ ರೂಪಾಯಿ ಪರ್ ಹೆಕ್ಟೇರಿಗೆ ಕೊಡುವಂತ ಒಂದು ನಿರ್ಧಾರವನ್ನ ಘೋಷಣೆ ಮಾಡಿದ್ರು.
ಎರಡು ಸೇರಿ
ಎರಡು ಸೇರಿದ್ರೆ ಹದಿನಾರು ಸಾವಿರ ರೂಪಾಯಿ ಎಂಟುನೂರು ಹದಿನಾರು ಸಾವಿರದ ಎಂಟುನೂರು ರೂಪಾಯಿ ಒಂದು ಹೆಕ್ಟೇರ್ಗೆ ಕೊಡುವಂತ ನಿರ್ಧಾರವನ್ನ ಅಂದಿನ ಮುಖ್ಯಮಂತ್ರಿಗಳು ತೆಗೆದುಕೊಂಡಿದ್ರು. ಹಾರ್ಟಿಕಲ್ಚರ್ ಜಮೀನುಗಳೇನಿತ್ತು, N D R F norms ಪ್ರಕಾರ ಹದಿಮೂರು ಸಾವಿರದ ಐನೂರು ರೂಪಾಯಿ ಇದ್ದರೆ ಒಂದು ಹೆಕ್ಟೇರಿಗೆ, ಅಂದಿನ ಬಿಜೆಪಿ ಸರ್ಕಾರ ಜೊತೆಗೆ ಹತ್ತು ಸಾವಿರ ರೂಪಾಯಿ ಅಂದ್ರೆ ಇಪ್ಪತ್ತ್ ಮೂರು ಸಾವಿರದ ಐನೂರು ರೂಪಾಯಿ ಒಂದು ಹೆಕ್ಟೇರಿಗೆ ಕೊಡುವಂತ ಕೆಲಸ ಅಂದಿನ ಯಡಿಯೂರಪ್ಪ ಸರ್ಕಾರ ಮಾಡಿತ್ತು.
ಜೋಡಿಸಿ.
ಇರಿಗೇಟೆಡ್ ಲ್ಯಾಂಡ್, ನೀರಾವರಿ ಜಮೀನಿಗೆ N D R F norms ಪ್ರಕಾರ ಹದಿನೆಂಟು ಸಾವಿರ ರೂಪಾಯಿ ಒಂದು ಹೆಕ್ಟೇರ್ಗಿದ್ರೆ, ಅಂದಿನ ಬಿಜೆಪಿ ಸರ್ಕಾರ ಹದಿನೆಂಟು ಸಾವಿರ ರೂಪಾಯಿಗೆ ಹತ್ತು ಸಾವಿರ ರೂಪಾಯಿನೂ ಜೋಡಿಸಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಒಂದು ಹೆಕ್ಟೇರಿಗೆ ಪರಿಹಾರವನ್ನ ನೀಡುವಂತ ಕೆಲಸ ಅಂದಿನ ಬಿಜೆಪಿ ಸರ್ಕಾರ ಮಾಡಿತ್ತು. ಅಷ್ಟೇ ಅಲ್ಲ, ಯಾರು ಬಡವರು ಮನೆಯನ್ನ ಕಳೆದುಕೊಂಡಿದ್ರು ಆ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ, ಬಿಜೆಪಿ ಸರ್ಕಾರ, ಯಡಿಯೂರಪ್ಪನವ್ರ ಮುಖ್ಯಮಂತ್ರಿಗಳಾಗಿ ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟರು. ಇದೇ ಕಾರಜೋಳಜಿ ಅವರು ಕೂಡ ಇದ್ರು, ಸಚಿವರು ಇರಲಿಲ್ಲ, ಇನ್ನೂ ಅವರು ಮಂತ್ರಿಮಂಡಲದ ವಿಸ್ತರಣೆ ಆಗಿರಲಿಲ್ಲ, ಒಬ್ಬರೇ ಇದ್ರು ಯಡಿಯೂರಪ್ಪನವರು. ಆದರೆ ರೈತರ ವಿಚಾರ ಬಂದಾಗ, ಬಡವರ ವಿಚಾರ ಬಂದಾಗ ಅಂದಿನ ಯಡಿಯೂರಪ್ಪನವರ ನೇತೃತ್ವದ ಬಿಜೆಪಿ ಸರ್ಕಾರ ಒಂದು ಕ್ಷಣನೂ ಕೂಡ ತಡ ಮಾಡ್ದೇನೆ, ಒಂದು ಕ್ಷಣನೂ ಕೂಡ ತಡ ಮಾಡ್ದೇನೆ ತತ್ಕ್ಷಣ ಪರಿಹಾರವನ್ನು ಕೊಡುವಂತ ನಿರ್ಧಾರವನ್ನ, ಒಂದು ದಿಟ್ಟ ನಿರ್ಧಾರವನ್ನ ಮಾಡಿದ್ರು. ಹಾಗಾಗಿ ಗೌರವಾನ್ವಿತ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ನಾನು ಈ ನಾಡಿನ ರೈತರ ಪರವಾಗಿ, ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕದ ರೈತರ ಪರವಾಗಿ ವಿನಂತಿಯನ್ನು ಕೂಡ ಮಾಡ್ತೇನೆ. ದಯವಿಟ್ಟು ಇನ್ನೂ ಕೂಡ ತಡ ಮಾಡಬೇಡಿ, ರೈತರ ತಾಳ್ಮೆನ ಪರೀಕ್ಷೆ ಮಾಡೋದು ಬೇಡ. ಬೀದಿಗೆ ಬಂದಿದ್ದಾರೆ, ಅವ್ರಿಗೆ ಪರಿಹಾರವನ್ನು ಕೂಡ ಕೊಡಬೇಕು. ಮತ್ತು ಈ ಚಿತ್ತಾಪುರ ಅಲ್ಲಿ ಪಾಪ ತಾಯಂದ್ರು ಎಲ್ಲ ಅಲ್ಲಿರ್ತಕ್ಕಂಥ ಶಾಸಕರಿಗೆ ವಿನಂತಿನೂ ಕೂಡ ಮಾಡಿದ್ದಾರೆ, ನಮಗೆ ಶಾಶ್ವತ ಪರಿಹಾರವನ್ನು ಕೊಡಿ ಅಂತ ಕೇಳಿದ್ದಾರೆ. ಅದರ ಅದರ ಬಗ್ಗೆನೂ ಕೂಡ ರಾಜ್ಯ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಆಗ್ರಹ ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಹೇಳ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷ ವಿಮಾನದಲ್ಲಿ ಇವತ್ತು ಗುಲ್ಬರ್ಗ ಬರ್ತಾ ಇದ್ದಾರೆ ಅನ್ನೋ ಮಾಹಿತಿ ಸಿಕ್ತು ನನಗೂ ಕೂಡ. ಬಹಳ ಕಾಳಜಿ ಇಟ್ಟು ವಿಶೇಷ ವಿಮಾನವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ, ನಾನು ಸ್ವಾಗತ ಮಾಡ್ತೇನೆ. ಹೆಲಿಕಾಪ್ಟರ್ ತಗೊಂಡು ವೈಮಾನಿಕ ಸಮೀಕ್ಷೆ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ಸ್ವಾಗತ ಮಾಡ್ತೇನೆ. ಆದರೆ ನಿಮ್ಮ ನಿಮ್ಮ ಜಿಲ್ಲೆಯ ಸಚಿವರೇನಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಭೇಟಿ ಮಾಡೋದು ಕೇಳಿ ಇಡೀ ಜಿಲ್ಲೆಗಳಲ್ಲಿ ಕೃಷಿ ಸಚಿವರು, ಕಂದಾಯ ಸಚಿವರು ಯಾರು ಅಂತೇಳಿ ಈ ಭಾಗದ ಜನರಿಗೆ ಗೊತ್ತೇ ಇಲ್ಲ. ಬೀದರ್ ಅಬ್ಜ ಬಿ ಅಫ್ಜಲ್ಪುರ ಹೋದಾಗಲೂ ಜನ ಅದೇ ಮಾತನಾಡ್ತಾ ಇದ್ರು, ಅವರಾದ ಹೋದಾಗೂ ಅದೇ ಕೇಳ್ತಾರೆ, ಯಾರು ಸ್ವಾಮಿ ರೇ ಕೃಷಿ ಸಚಿವರು, ಯಾರು ಕಂದಾಯ ಸಚಿವರು ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಾದ್ರೂ ಸಹ ರಾಜ್ಯದ ಮುಖ್ಯಮಂತ್ರಿಗಳು ತಮ್ಮ ಸಚಿವರುಗಳನ್ನ ಜವಾಬ್ದಾರಿ ಕೊಟ್ಟು ಇಲ್ಲಿ ಕಳಿಸ್ಕೊಡ್ಬೇಕು. ಮತ್ತೆ ಗುಲ್ಬರ್ಗ ಬರುವ ಮುಂಚಿತವಾಗಿ ದಯವಿಟ್ಟು ಪರಿಹಾರವನ್ನ ಘೋಷಣೆ ಮಾಡ್ಕೊಂಡು ಬನ್ನಿ ದಯವಿಟ್ಟು. ಈ ವಿನಂತಿಯನ್ನು ಕೂಡ ನಾನು ಮಾಡ್ತಾ ಇದ್ದೆ.